Hi hello, welcome back my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅಂದ್ಕೋತಾ ಇರ್ತೀನಿ. ಹಾಗೆಯೇ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ಹಾಗೆಯೇ ಲೈಕ್ ಕೊಡಿ, ಶೇರ್ ಕೊಡಿ. ಇಲ್ಲರ ತನಕ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ಎಲ್ರಿಗೂ ಧನ್ಯವಾದಗಳು. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಿದ್ದೇನೆ. ಹಾಗೆಯೇ ಇವತ್ತು ಸಂಜೆ ಎಷ್ಟು ಗಂಟೆ ಆಗಿದೆ ಇವಾಗ? ಗಂಟೆ ಎಷ್ಟು ಗೊತ್ತಿಲ್ಲ, 7 ಗಂಟೆ ಆಯಿತು. 7 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಸಂಜೆ. ಕೆಲಸ ಎಲ್ಲ ಆಗೋ ಇಷ್ಟು ಟೈಮ್ ಆಯಿತು ನೋಡಿ. ಇವಾಗಷ್ಟೇ ಸ್ನಾನ ಮುಗಿಸಿಕೊಂಡು ಬಂದು ಕೂತ್ಕೊಂಡಿದ್ದೇನೆ. ನಾನಿವತ್ತು ಎಷ್ಟು ಬ್ಯುಸಿ ಇದ್ದೆ, ಯಾಕಕ್ಕೋಸ್ಕರ ಇಷ್ಟು ಲೇಟ್ ಲಾಗ್ ಸ್ಟಾರ್ಟ್ ಮಾಡಿದೆ ಅಂತೆಲ್ಲ ಅಂದ್ಕೊಂಡ್ರೆ ನಿಮಗೆ ಹೇಳ್ತೀನಿ, ನಾನು ತೋರಿಸ್ತೀನಿ ಏನೇನು ಮಾಡಿದೆ ಅಂತೇಳಿ. ಹಾಗೆಯೇ ಲೈಕ್ ಕೊಡೋಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲಿದ್ದಾನೆ? ಇಬ್ಬರು ಮಲ್ಕೊಂಡಿದ್ದಾರೆ ನೋಡಿ, ಇಬ್ಬರು ಕಾಯ್ತಾ ಇದ್ದಾರೆ ಇವಳು ಎಷ್ಟೊತ್ತಿಗೆ ಹಾಕ್ತಾಳೆ ಅಂತೇಳಿ, ಎಷ್ಟೊತ್ತು ಕಬಾಬ್ ಹಾಕ್ತಾಳೆ ಎಷ್ಟೊತ್ತಿಗೆ ಅಂತೇಳಿ ನೋಡಿ. ಮನೆಯೊಳಗಡೆ ಚಿಕನು ಮೀನಿದ್ರೆ ಈ ಥರ ಕಾಯ್ತಾ ಇರ್ತಾರೆ ಅಲ್ಲ. ಪಕರು ಜಾನು, ಪಕರು ಜಾನು. ಮತ್ತೆ ಇಬ್ಬರು ಅಲ್ಲಿದ್ದಾರೆ, ಹೊಸೊಬ್ರು ಇಬ್ಬರು ನೆಂಟರಿದ್ದಾರೆ. ಎರಡು ಹೆಸರು ಹೇಳಿದ್ದಾರೆ ಇಬ್ಬರು, ಅದೇ ಹೆಸರು ಇಡಬೇಕು ಅವ್ರಿಗೆ. ಅವರಲ್ಲಿ ಕೂತಿದ್ದಾರೆ ಇಬ್ಬರು, ಹೊಸೊಬ್ರು ಮಲ್ಕೊಂಡಿದ್ದಾರೆ ಇರಬೇಕು ತಿಂದು. ಆಮೇಲೆ ವಿಡಿಯೋ ನೋಡಿ, ವಿಡಿಯೋ ಎಂಡ್ ತನಕ ನೋಡಿ, ಆ್ಯಡನ್ನು ಸ್ಕಿಪ್ ಮಾಡಬೇಡಿ, ಓಕೆನಾ? ನೋಡಿ ಕೂದಲೆಲ್ಲ ಚಂಡಿ ಚಂಡಿ ಇದೆ. ಅಮ್ಮ ದೀಪ ಹಚ್ತಾ ಇದ್ದಾರೆ. ಬನ್ನಿ ಏನೆಲ್ಲ ಮಾಡಿದೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದಾರೆ. ಬನ್ನಿ. ಬೆಳಿಗ್ಗೆದೆಲ್ಲ ಕೆಲಸ ಮಾಡಿಬಿಟ್ಟು ಬಿರಿಯಾನಿ ಮಾಡಿದೆ, ಕಬಾಬ್ ಮಾಡಿದೆ, ಚಿಕನ್ ಸಾರು ಮಾಡಿದೆ. ನೋಡಿ ಏನೇನು ಕೆಲಸ ಮಾಡಿದೆ ಅಂತೇಳಿ ಬನ್ನಿ ಎಂಡ್ ತನಕ ವಿಡಿಯೋ ನೋಡಿ, ಓಕೆನಾ? ಯಾವ ಥರ ಮಾಡಿದೆ ಅಂತೇಳಿ. ಚಿಕನ್ ಸಾರು ರೊಟ್ಟಿ ಸೂಪರಾಗಿರುತ್ತೆ ನೋಡಿ. ಗುಡ್ ಮಾರ್ನಿಂಗ್ ಪಿಂಕಿ ಚಿಂಕಿ. ಎಲ್ಲಿ ಕೂತಿದ್ದೀರಾ? ಮೇಲ್ಗಡೆ ಕೂತಿದ್ದೀರಾ? ಆಹಾ ಹಾ. ನಾನು ನೋಡಿ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ ಎದ್ದು. ಪಿಂಕಿ ಚಿಂಕಿನ ಇವತ್ತು ಹೆಸರು ಇಟ್ಟಿದ್ದೆ. ಒಬ್ಬರು ನಮ್ಮದು ಫ್ರೆಂಡ್ ಒಬ್ಬರು, ಯೂಟ್ಯೂಬರ್ ಫ್ರೆಂಡ್ ಒಬ್ಬರು ಹೇಳಿದರು ಪಿಂಕಿ ಚಿಂಕಿ ಅಂತೇಳಿ. ನಂದು ಬಟ್ಟೆ ವಾಶ್ ಮಾಡ್ತಾ ಇದ್ದೇನೆ ನೋಡಿ. ಅವ್ರ ಹೆಸರು ಬೆಕ್ಕಿಗೆ ಕೊಟ್ಟಿದ್ದು ಪಿಂಕಿ ಚಿಂಕಿ. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಅದೇ ಕರಿತೀನಿ ನಾನು. ನಂದು ಬಟ್ಟೆ ವಾಶ್ ಆಯಿತು, ಇವಾಗ ಬಟ್ಟೆ ವಾಶ್ ಮಾಡಿ ಬಂದೆ. ಇವಾಗ ಅಮ್ಮ ದೋಸೆ ಮಾಡ್ತಾಯಿದ್ದಾರೆ. ದೋಸೆ ಮಾಡೋದೆಲ್ಲ ಅಮ್ಮನಿಗೆ ಕೆಲಸ, ನಾನು ದೋಸೆ ಮಾಡೋಕ್ಕೆಲ್ಲ ಹೋಗಲ್ಲ, ಕಡಿಮೆ. ದೋಸೆ ಮಾಡೋದಂದರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಅವರು ಅದನ್ನು ಎಷ್ಟೋ ಮಾಡ್ತಾ ಇರ್ತಾರೆ ದೋಸೆ, ಅವ್ರಿಗೇ ಇಷ್ಟ ತುಂಬ.
ಅದರ ಕೆಲಸ ಅವರಿಗೆ ದೋಸದ್ದು. ಬೇರೆ ಎಲ್ಲ ತಿಂಡಿ ಮಾಡ್ತೇನೆ ನಾನು, ದೋಸೆ ಅವ್ರು ಮಾಡೋದು. ಇವಾಗ ನನ್ನ ತಲೆಗೆ ಎಣ್ಣೆ ಹಾಕಲಿಕ್ಕೆ ಅಂತೇಳಿ ಕೂದಲಿಗೆ ಕೂತಿದ್ದೇನೆ, ಅಮ್ಮ ಹಾಕ್ತಾಯಿದ್ದಾರೆ. ನೋಡಿ ಫ್ರೆಂಡ್ಸ್, ಇವತ್ತು ಫಸ್ಟ್ ಟೈಮ್ ಇದು ಹೂವಾಗಿದ್ದು. ಇದು ಆನ್ಲೈನ್ ತರಿಸಿದೆ ನಾನು ಗಿಡ, ತುಂಬ ಚೆನ್ನಾಗಿದೆ ಹೂವಲ್ವ. ಮತ್ತು ಚಿಕನ್ ಮಾಡೋಕ್ಕೆ ಅಂತೇಳಿ ಅಡುಗೆ ಕೋಣೆಗೆ ಬಂದೆ. ಸಾಂಬಾರು ಚಿಕನ್ ನಾನು ಸ್ವಲ್ಪನೇ ತಗೊಂಡು ಬಂದಿದ್ದು, 1.5 kg chicken ತಗೊಂಡು ಬಂದಿದ್ದು. 1.5 kg ಚಿಕನಲ್ಲಿ 3 ಪಾಲು ಮಾಡಿದ್ದೆ. ಒಂದು ಸಾರಿಗೆ, ಒಂದು ಕಬಾಬ್ಗೆ, ಒಂದು ಬಿರಿಯಾನಿಗೆ. ಸ್ವಲ್ಪ ಬಿರಿಯಾನಿ ಮಾಡುವ ಅಂತೇಳಿ ಮಗಳು ಕೇಳ್ತಾಯಿದ್ಲು, ಬಿರಿಯಾನಿ ಕಬಾಬು ಅಂತೇಳಿ. ಅದಕ್ಕೆ ನಮಗೆ ಸ್ವಲ್ಪನೇ ಸಾಕು, ಅಮ್ಮ ತಿನ್ನಲ್ಲ, ನಾನು ಮತ್ತು ಅವಳು ಮಾತ್ರ ತಿನ್ನೋದು ಚಿಕನ್. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಕಬಾಬ್ ಮಾಡಿದೆ, ಸ್ವಲ್ಪ ಸಾರು ಮಾಡಿದೆ, ಸ್ವಲ್ಪ ಬಿರಿಯಾನಿಗೆ ಇಟ್ಟೆ. ನೋಡಿ ನಾನಿವಾಗ ಇದು ಸಾರಿಗೆ ಅಂತೇಳಿ ನಾನು ಮಿಕ್ಸ್ ಮಾಡಿ ಇಟ್ಟೆ, ಇದಕ್ಕೆ ಈರುಳ್ಳಿ ಎಲ್ಲ ಹಾಕಿ. ಇವಾಗ ನಾನು ಬಿರಿಯಾನಿಗೆ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೇನೆ ನೋಡಿ. ಇದಕ್ಕೆಲ್ಲ ಮಸಾಲ ಹಾಕಿದ್ದೇನೆ. ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೇ ಮಾಡಿದ್ದೆ. ಇದು ಬಿರಿಯಾನಿ ಮಾತ್ರ ಸಿಂಪಲ್ ಬಿರಿಯಾನಿ ಮಾಡಿದ್ದು, ದಮ್ ಬಿರಿಯಾನಿ ಎಲ್ಲ ಅಲ್ಲ, ನಾನು ಸಿಂಪಲಾಗಿ ಮಾಡಿದ್ದು. ಎಲ್ಲ ಇದಕ್ಕೇ ಹಾಕೋತಾ ಇದ್ದೇನೆ, ಮಸಾಲೆ ಎಲ್ಲ ಇದಕ್ಕೇ ಹಾಕಿದ್ದೇನೆ. ಮೊಸರು ಎಲ್ಲ, ಬೆಳ್ಳುಳ್ಳಿ ಪೇಸ್ಟ್, ಬಿರಿಯಾನಿ ಪೌಡ್ರು, ಮೆಣಸಿನ ಹುಡಿ ಎಲ್ಲ ಇದಕ್ಕೆ ಹಾಕಿದ್ದೇನೆ. ಒಟ್ಟಿಗೆ ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಉಪ್ಪು ಎಲ್ಲ ಹಾಕಬೇಕು ಇದಕ್ಕೇ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಎಲ್ಲ ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಮತ್ತು ಪುದೀನ ಸ್ವಲ್ಪ ಹಾಕಿದೆ ನೋಡಿ. ಇದಕ್ಕೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟೆ, ಇದಕ್ಕೇ ಮಾಡಿಟ್ಟೆ. ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಸಾರಿಗೆ ನಾನು ಬೇರೆ ಇಟ್ಟಿದ್ದೇನಲ್ವ. ಇವಾಗ ನೋಡಿ ಕಬಾಬ್ಗೂ ಹಾಗೇನೆ. ಕಬಾಬ್ಗೆ ಇವಾಗ ನೋಡಿ ನಾನು ಕಬಾಬ್ ಪುಡಿ ಹಾಕ್ತಾ ಇದ್ದೇನೆ. ತುಂಬ ಚೆನ್ನಾಗಿರುತ್ತೆ ಈ ಪುಡಿನೂ ಹಾಗೆಯೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಮೊಟ್ಟೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದು ಮೊಟ್ಟೆ ಹಾಕಿದ್ದೀನಿ ಇದಕ್ಕೆ, ಜಾಸ್ತಿ ಮೊಟ್ಟೆ ಹಾಕಿಲ್ಲ, ಒಂದೇ ಮೊಟ್ಟೆ ಹಾಕಿದ್ದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡೆ ನೋಡಿ, ಈ ಥರ ಬರಬೇಕು, ಸ್ವಲ್ಪ ಗಟ್ಟಿ ಇರಬೇಕು, ಯಾಕಂದರೆ ಇಲ್ಲಾಂದರೆ ಮತ್ತೆ ಅದು ನೀರಾಗುತ್ತಲ್ವ, ಅದಕ್ಕೆ ನೀರಾಗಬಾರ್ದು ನೋಡಿ. ಈ ಥರ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಚಿಕನ್ ಹಾಕಿ.
ಒಂದು 3/4 kg ನಾನು ಕಬಾಬಿಗೆ ಅಂತೇಳಿ ಇಟ್ಟೆ. ಇವಾಗ ಇದನ್ನು ಸಾರಿಗೆ ಅಂತೇಳಿ ನೋಡಿ ಬೇಯಕ್ಕೆ ಇಟ್ಟಿದ್ದೆ. ಈಗ ಬೆಂದಿದೆ. ಇದಕ್ಕೆ ಮಸಾಲ ಹಾಕಿದೆ ನಾನು, ಮಸಾಲ ಹಾಕಿದೆ. ಮಾಮೂಲಿ ಚಿಕನ್ ಸಾರಿದ್ದು ನಂದು ಆಲ್ರೆಡಿ ವಿಡಿಯೋ ಇದೆ, ಅದಕ್ಕೋಸ್ಕರ ನಾನು ಮಾಡಿಲ್ಲ ಫುಲ್ಲು. ನನ್ನ ಚಾನಲಲ್ಲಿದೆ ನೋಡಿ. ಇವಾಗ ನಾನು ಬಿರಿಯಾನಿಗೆ ಕುಕ್ಕರ್ ಇಟ್ಟೆ. ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕಿದೆ. ಗ್ಯಾಸ್ ಓಪನ್ ಮಾಡಿ ಸ್ವಲ್ಪ ಎಣ್ಣೆನೂ ಹಾಕಿದೆ, ತುಪ್ಪನೂ ಹಾಕಿದೆ. ಹಾಗೆಯೇ ಅದಕ್ಕೆ ನಾವು ಚಕ್ಕೆ, ಲವಂಗ, ಬಿರಿಯಾನಿ ಎಲೆ ಎಲ್ಲ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡೆ. ಒಂದು ಈರುಳ್ಳಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ಅದಕ್ಕೆ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕೋತಾ ಇದ್ದೇನೆ. ಟೊಮೆಟೊವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಟಿದ್ದೇವಲ್ವಾ ನೋಡಿ ಚಿಕನನ್ನು, ಅದು 1 ಗಂಟೆ ಇಡಬೇಕು ನಾವು ಮಿಕ್ಸ್ ಮಾಡಿ ನೋಡಿ. ಅದನ್ನು ಇದಕ್ಕೆ ಹಾಕೋತಾ ಇದ್ದೇನೆ. 1 ಗಂಟೆ ಅದರಲ್ಲೇ ಚೆನ್ನಾಗಿ ಅದು ಚಿಕನಿಗೆ ಎಳೆದಿರುತ್ತಲ್ವಾ, ಅದಕ್ಕೋಸ್ಕರ ಅದನ್ನು ಹಾಕಿದ ಇದಕ್ಕೆ. ಮೊದಲೇ ಮಿಕ್ಸ್ ಮಾಡಿ ಇಟ್ಟಿದ್ದೆ ನಾನು, ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ಅದಕ್ಕೋಸ್ಕರ. ಮತ್ತು ಅದಕ್ಕೆ ಚಿಕನಿಗೂ ಚೆನ್ನಾಗಿ ಉಪ್ಪು ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ ನೋಡಿ. ಇವಾಗ ಇದಕ್ಕೆ ನಾನು ಇನ್ನು ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅಕ್ಕಿ ಹಾಕ್ತಾಯಿದ್ದೇನೆ. ಅಕ್ಕಿ ನಾನು ಬೇರೆ ಏನು ಜಾಸ್ತಿ ರೇಟ್ ಇದ್ದೇನಲ್ಲ, ಸೋನಾ ಮಸೂರಿ ತಗೊಂಡಿದ್ದೇನೆ. ಮನೆಯಲ್ಲಿ ಇತ್ತಲ್ವ ಅದೇ ತಗೊಂಡಿದ್ದೇನೆ ನಾನು. ಸೋನಾ ಮಸೂರಿ ನಾನು ಎಷ್ಟು 1.5 ಗ್ಲಾಸ್ ತಗೊಂಡಿದ್ದೆ ಅಷ್ಟೇ ಅಕ್ಕಿ, ಜಾಸ್ತಿ ಏನು ತಗೊಂಡಿಲ್ಲ. ಜಾಸ್ತಿ ಒಳ್ಳೆಯದಾಗೋದಿಲ್ಲ ಅದು ಮಾಡಿ ಎಷ್ಟೊತ್ತಿಗೆ ಅದನ್ನು ತಿನ್ನೋಕೆ, ಅದಕ್ಕೋಸ್ಕರ ಅದರಲ್ಲೂ ಉಳಿಯುತ್ತೆ ನಮಗೆ, ಜಾಸ್ತಿ ಆಗುತ್ತೆ. ಆದರೂ ಪಕ್ರು ಜಾನು ಎಲ್ಲ ಇದ್ದಾರಲ್ವ, ಅವರು ತಿಂತಾರೆ. ಇವಾಗ ಅದಕ್ಕೆ ನಾನು 2 ವಿಸಿಲ್ ಹಾಕೋಕ್ಕೆ ಕುಕ್ಕರ್ ಇಟ್ಟೆ. ಇವಾಗ ನಾವು ಕಬಾಬಿಗೆ ಫ್ರೈ ಮಾಡೋಕ್ಕೆ ಎಣ್ಣೆ ಹಾಕ್ಕೊಂಡು ಕಬಾಬ್ ಎಣ್ಣೆ ಕಾದ ನಂತರ ಅದಕ್ಕೆ ಚಿಕನ್ ಹಾಕುವ ನೋಡಿ. ಅದು ಚೆನ್ನಾಗಿ ಎಳೆದಿದೆ. ಅದನ್ನು 1 ಗಂಟೆ ಮಸಾಲ ಹಾಕಿಬಿಟ್ಟು 1 ಗಂಟೆ ಇಟ್ಟಿದ್ದೆ ಕಬಾಬಿದ್ದು. ಇವಾಗ ನೋಡಿ ಎಣ್ಣೆಯಲ್ಲಿ ಬಿಟ್ಟೆ. ಸೂಪರಾಗಿದೆ ಕಬಾಬ್ ಅಂತೂ ಸೂಪರಾಗಿದೆ. ಬಿರಿಯಾನಿನೂ ಅಷ್ಟೇ, ಅರ್ಜೆಂಟಲ್ಲಿ ಮಾಡಿದರೂ ಅಷ್ಟು ಚೆನ್ನಾಗಿ ಬಂದಿದೆ. ಚಿಕನ್ ಸಾರಂತೂ ಸೂಪರಾಗಿತ್ತು ನೋಡಿ. ಕಬಾಬ್ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಜಾಸ್ತಿನೇ ಫಾಸ್ಟ್ ಗ್ಯಾಸ್ ಇಡಬೇಕು, ಯಾಕಂದರೆ ಅದು ಎಣ್ಣೆ ಎಲ್ಲ ಅದಕ್ಕೆ ಎಳೆದಿರುತ್ತೆ, ಅದಕ್ಕೆ ಎಣ್ಣೆ ಎಳೆಕೋಬಾರ್ದು. ಅದಕ್ಕೋಸ್ಕರ ನಾನು ಗ್ಯಾಸ್ ಸ್ವಲ್ಪ ಫಾಸ್ಟ್ ಇಟ್ಟೆ ಫಸ್ಟಿಗೆ, ಆಮೇಲೆ ಸ್ಲೋ ಮಾಡಿದೆ. ಇವಾಗ ನೋಡಿ ಕಬಾಬು ರೆಡಿಯಾಗಿದೆ. ಸೂಪರಾಗಿದೆ ಅಲ್ವಾ ಕಬಾಬು. ಇವಾಗ ಬಿರಿಯಾನಿನೂ ರೆಡಿಯಾಗಿದೆ.
ಚೆನ್ನಾಗಿ ಬಂದಿದೆ ಬಿರಿಯಾನಿನೂ. ಬಿರಿಯಾನಿಗೆ ಅಷ್ಟೇನು ಚಿಕನ್ ಹಾಕಿಲ್ಲ ನಾನು, ಸ್ವಲ್ಪನೇ ಹಾಕಿದ್ದು ಚಿಕನ್, ಜಾಸ್ತಿ ಹಾಕಿಲ್ಲ. ಹಾಗೆಯೇ ಚಿಕನ್ ಸಾರು ರೆಡಿಯಾಗಿದೆ. ಚಿಕನ್ ಸಾರು ಅಂತೂ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೊಟ್ಟಿ ತೋರಿಸ್ತೇನೆ ನಾನು. ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಅದನ್ನು. ನೋಡಿ, ಬಿರಿಯಾನಿ, ಕಬಾಬು. ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವ ಫ್ರೆಂಡ್ಸ್? ನೋಡಿ, ಇದು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿಗೆ ಅಂತೂ ಸಾರು, ಚಿಕನ್ ಸಾರು ಸೂಪರಾಗಿರುತ್ತೆ. ಯಾರ್ಯಾರಿಗೆ ಇಷ್ಟ ಆಯಿತು ನಮ್ಮ ರೆಸಿಪಿ ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಶೇರ್ ಕೊಡಿ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೇನೆ. ಹಾಗೆಯೇ ಲೈಕ್ ಕೊಡುವುದನ್ನು ಮರಿಬೇಡಿ. ನೆಕ್ಸ್ಟ್ ಟೈಮ್ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೇನೆ, ವಿಡಿಯೋ ಹಾಕ್ತೇನೆ ನಾನು. Thank you all. Next ವಿಡಿಯೋದಲ್ಲಿ ಸಿಗುವ. Bye bye, take care.